ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.
ಅದಿರಲಿ, ಈಗ ನಿನ್ನೆ ಕೇಂದ್ರ ಬಜೆಟ್ ಆಗಿದೆ. ಆ ಬಜೆಟ್ನಲ್ಲಿ ಏನೂ ಕೂಡ ರೈತರಿಗಾಗಲಿ, ಯುವಕರಿಗಾಗಲಿ, ಗ್ರಾಮೀಣ ಅಭಿವೃದ್ಧಿಗಾಗಿ ಏನೂ ಕೂಡ ಕೊಟ್ಟಿಲ್ಲ. ಅತ್ಯಂತ ಪ್ರಮುಖವಾಗಿ ನೀವು ವಿಜಯಪುರ ಜಿಲ್ಲಾ ಪತ್ರಕರ್ತರ ಇವತ್ತು ಸದಿರಿ. ಇವತ್ತು ಅನೇಕ ಹೈ ಸ್ಪೀಡ್ ರೈಲ್ ಕಾರಿಡಾರ್ಸನ್ನು ಮಾಡಿದ್ದಾರೆ. ಚೆನ್ನೈ ಬೆಂಗಳೂರು ನಮಗೆ ನಮ್ಮದು ಸ್ವಲ್ಪ ಇದೆ ಅಲ್ಲ, ಅದಾಗ ನಮಗೆ ಬೆನಿಫಿಟ್ ಆಗಂಗಿಲ್ಲ. ಬೆಂಗಳೂರು ಹೈದರಾಬಾದ್ ಅಲ್ಲಿನೂ ಕೂಡ ನಮ್ಗೆ ಸ್ವಲ್ಪ ಹಾಯ್ದು ಹೋಗ್ತದೆ. ಏನು ಆಂಧ್ರ ಪ್ರದೇಶಕ್ಕೆ ಅವ್ರಿಗೆ ಸಹ ಅದು ಉಪಯೋಗ ಆಗ್ಲಿಕ್ಕೆ ಮಾಡಿದ್ದು, ಆದರೂ ಕೂಡ ನಾವು ಸ್ವಾಗತ ಮಾಡ್ತೀವಿ. ಆದರೆ ಪ್ರಮುಖವಾಗಿ ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ಇಡೀ ಭಾರತ ದೇಶಕ್ಕೆ ಪ್ರಮುಖ ಕಾರಿಡಾರ್ ಏನಿದೆ ಅದು ಮುಂಬೈ ಪುಣೆ ಬ್ಯಾಂಗ್ಳೂರು. ಮುಂಬೈ ಪುಣೆ ಬೆಂಗಳೂರು ಕಾರಿಡಾರವನ್ನು, ಹೈ ಸ್ಪೀಡ್ ರೈಲ್ ಕಾರಿಡಾರ್ನ ಇವತ್ತು ದಿವಸ ಇವರು ತೆಗೆದುಕೊಂಡಿಲ್ಲ. ಪ್ರಹ್ಲಾದ್ ಜೋಶಿ ಮತ್ತು ಸೋಮಣ್ಣ ಅವರು ಯಾವ ಮುಖ ಹೊತ್ಕೊಂಡು ಇವತ್ತು ದಿವಸ ನಾಲ್ಕು ಜನರ ಹತ್ರ ಬರ್ತಾರೆ? ಇದು ವೆರಿ ವೆರಿ ಇಂಪಾರ್ಟೆಂಟ್ ಕಾರಿಡಾರ್. ನೀವು ಅರ್ಥ ಮಾಡ್ಕೋಬೇಕು ನೀವು ದಯವಿಟ್ಟು. ನಾನು ನಿನ್ನೇನು ಕೂಡ ಅದನ್ನೇ ಹೇಳಿದ್ದೀನಿ. ಬಾಂಬೆ ಪುಣೆ ಆಗಿದೆ ಈಗ. ಬಾಂಬೆ ಪುಣೆ then Bangalore, ಅದರಲ್ಲಿ ಏನಾಗುತ್ತೆ, ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ಮಹಾರಾಷ್ಟ್ರ, ವೆಸ್ಟರ್ನ್ ಮಹಾರಾಷ್ಟ್ರ ಎಲ್ಲ ಕೂಡ ಬರ್ತದೆ. ವೆರಿ ವೆರಿ ಭಾಳಷ್ಟು ಇಂಪಾರ್ಟೆಂಟ್ ಎಕನಾಮಿಕ್ ಕಾರಿಡಾರ್ ಇದು. ಈ ಎಲ್ಲ ಏಳು ಕಾರಿಡಾರ್ನಲ್ಲಿ ಅದಕ್ಕಿಂತ ಹೆಚ್ಚಿನ ಮಹತ್ವದ ಇದು ಕಾರಿಡಾರ್ ಇದು. ಆ ಕಾರಿಡಾರ್ ಮುಂದೆ ತೊಗೊಂಡಿಲ್ಲ. ಮತ್ತೆ ನಾವು ಹೇಳ್ತೀವಿ, ಪ್ರಹ್ಲಾದ್ ಜೋಶಿ ಅವರು ಭಾರಿ ಪವರ್ಫುಲ್ ಮಂತ್ರಿ, ಪ್ರಧಾನಮಂತ್ರಿಗಳು ಭಾರಿ ಕ್ಲೋಸು ಅಂತೇಳಿ. ಈಗಾಗಲೂ ತಡ ಇಲ್ಲ. ಇವತ್ತು ನಾನು ವಿಶೇಷವಾಗಿ ಇದರ ಒಂದು ಆಂದೋಲನ ಆಗಿ ಮಾಡ್ತೀವಿ ನಾವು. ಎಲ್ಲ ಎಂ ಪಿಸು, ಮಹಾರಾಷ್ಟ್ರ ಎಂ ಪಿಸು, ಕರ್ನಾಟಕ ಎಂ ಪಿಸು ಎಲ್ಲರೂ ಕೂಡ ಇವತ್ತೊಂದು ದಿವಸ ಈ ಕಾರಿಡಾರನ್ನು ಎಲ್ಲಿವರೆಗೆ ಮುಂಬೈ ಬೆಂಗಳೂರು ಕಾರಿಡಾರ್ ಇನ್ಕ್ಲೂಡ್ ಆಗೋದಿಲ್ಲ ಅಲ್ಲಿ ತನಕ ನಾವು ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ಈ ವಿಷಯದಲ್ಲಿ ಜನಜಾಗೃತಿ ಹೋರಾಟವನ್ನು ಮಾಡ್ತೀವಿ.
ಪೂರಕ ಬಜೆಟಲ್ಲಿ ಅದು ಆಗ್ಬೇಕಂತ.
ಆಗಬೇಕದು. ಅದರಲ್ಲಿ ತಮ್ಮ ಆ, ನಾನು ವಿಶೇಷವಾಗಿ ನಾನು ವಿನಂತಿಯನ್ನು ಮಾಡ್ಕೋತೀನಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಇವರು ಏನು ಸಚಿವರಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು, ಬೊಮ್ಮಾಯಿ ಅವರು, ಎಂ ಪಿಸು, ನಮ್ಮ ಎಂ ಪಿಸ್ ಇವರು ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ. ಆಟಕ್ಕೂ ಉಂಟು ಲೆಕ್ಕಕ್ಕಿಲ್ಲ ಅಂತ ಹೇಳ್ತಾರಲ್ಲ, ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ. ಅವರು ಪ್ರಧಾನಮಂತ್ರಿ ಮುಂದೆ ಮಾತಾಡದೇ ಇಲ್ಲ, ಅವರು ಬಾಯಿನೇ ತೆಗಿಯಂಗಿಲ್ಲ ಅವರು. ಇದು ಭಾಳ ದೊಡ್ಡ ಅನ್ಯಾಯ. ಇವತ್ತೊಂದು ದಿವಸ ಈ ಕಾರಿಡಾರ್ಸ್ನ ಅನೌನ್ಸ್ ಮಾಡಿದಿರಿ. ಈಗ ಈ ಕಾರಿಡಾರ್ ನೀವು ಜರ್ಕತ್ ಅದ್ರಲ್ಲಿ ಬಿಟ್ಟರೆ ಇದು ಕರ್ನಾಟಕ ರಾಜ್ಯಕ್ಕೆ, ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ ಮತ್ತು ಇದು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರಕ್ಕೂ ಅಷ್ಟೇ ಮಹತ್ವದಿದೆ ಮತ್ತು ಭಾರತ ದೇಶಕ್ಕೂ ಅಷ್ಟೇ ಮಹತ್ವದಿದೆ. ಕನೆಕ್ಟಿಂಗ್ ಮುಂಬೈ ಆ್ಯಂಡ್ ಬೆಂಗಳೂರು, ಒಂದು ಫೈನಾನ್ಷಿಯಲ್ ಕ್ಯಾಪಿಟಲು, ಇನ್ನೊಂದು ಟೆಕ್ ಕ್ಯಾಪಿಟಲು. ಇದಾಗದಿದ್ರೆ ಪ್ರಯೋಜನ ಇಲ್ಲ. ಇದನ್ನು ಹೈಲೈಟ್ ಮಾಡಿರಿ ನೀವು. ದ್ವೇಷ ಭಾಷಣ ತೊಗೊಂಡು ಏನು ಮಾಡ್ತೀರಿ ಸರ್? ಪಾಟೀಲ್ ಸರ್.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.